ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ ಕಿಚನ್ ವ್ಲಾಗ್ನಲ್ಲಿ ಇಡ್ಲಿಗೆ ಮಾತ್ರವಲ್ಲ ರೈಸ್ ಜೊತೆಗೆ ಕೂಡ ಒಳ್ಳೆ ರುಚಿಯಾಗಿರುವಂಥ ಸಾಂಬಾರು ಮಾಡಲಿಕ್ಕೆ ಇಲ್ಲಿ ನಾನು 1 ಕಪ್ಪು ತೊಗರಿಬೇಳೆಯನ್ನು 3-4 ಸಲ ಚೆನ್ನಾಗಿ ನೀರಿನಲ್ಲಿ ತೊಳೆದು ಕುಕ್ಕರಲ್ಲಿ ಹಾಕಿಕೊಂಡಿದ್ದೇನೆ. ಹಾಗೆಯೇ ಒಂದು ಈರುಳ್ಳಿಯನ್ನು ಕೂಡ ಕಟ್ ಮಾಡಿ ಹಾಕಿಕೊಂಡಿದ್ದೇನೆ. ಈರುಳ್ಳಿ ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. 1 ಕಪ್ಪು ತೊಗರಿಬೇಳೆಗೆ 1 ಕಪ್ಪು ನೀರು ಹಾಕಿಕೊಂಡು ಕುಕ್ಕರ್ನ ಮುಚ್ಚಳ ಮುಚ್ಚಿ ಇದನ್ನು 1 ವಿಸಲ್ ಅಥವಾ 2 ವಿಸಲ್ ಬರೋ ತನಕ ಇದನ್ನು ಬೇಯಿಸಿಕೊಳ್ಬೇಕು. ಬೇಗನೆ ಬೇಯುವುದಾದರೆ 1 ವಿಸಲ್ ಸಾಕು. ನಾನು ಇದಕ್ಕೆ 2 ವಿಸಲ್ ಹಾಕಿದ್ದೇನೆ. ನೋಡಿ, ತೊಗರಿಬೇಳೆ ಜಾಸ್ತಿ ಬೇಯಬಾರ್ದು, ಇಷ್ಟೇ ಬೆಂದರೆ ಸಾಕು. ಜಾಸ್ತಿ ತೊಗರಿಬೇಳೆ ಬೇಯಿಸಿದರೆ ಸಾಂಬಾರು ಅಷ್ಟು ರುಚಿಯಾಗಿರೋದಿಲ್ಲ. ನಾವು ಕುಕ್ಕರಲ್ಲಿ ಬೇಯಿಸುವಾಗ ಇಷ್ಟೇ ಬೇಯಿಸಿಕೊಂಡು ನಂತರ ಬೇಯಿಸಲಿಕ್ಕಿದೆ. ಹೀಗೆ ಇದನ್ನು ಬೇರೆ ಪಾತ್ರೆಗೆ ಹಾಕಿಕೊಂಡು ಇದಕ್ಕೆ ನಾನಿಲ್ಲಿ ಒಂದು 3 ಕಪ್ನಷ್ಟು ನೀರು ಹಾಕಿದ್ದೇನೆ. ಇನ್ನೂ ನೀರು ಹಾಕಲಿಕ್ಕಿದೆ, ಇಷ್ಟು ಸಾಕಾಗೋದಿಲ್ಲ. ಈಗ ಇದಕ್ಕೆ ಒಂದು 2 ಟೊಮೊಟೊವನ್ನು ಹಾಗೆಯೇ ಒಂದು 2 ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಖಾರ ಜಾಸ್ತಿ ಬೇಕಿದ್ದರೆ ಕಾಯಿ ಮೆಣಸು ಸ್ವಲ್ಪ ಜಾಸ್ತಿ ಹಾಕಿಕೊಳ್ಬೋದು. ಹಾಗೆ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕ್ತಾ ಇದ್ದೇನೆ. ಹುಣಸೆ ಹುಳಿಯನ್ನು ನೀರಿನಲ್ಲಿ ನೆನೆಸಿ ಇಟ್ಟಿದ್ದೆ, ಅದರ ನೀರನ್ನು ಕೂಡ ಸ್ವಲ್ಪ ಹೀಗೆ ಹಾಕ್ತಾ ಇದ್ದೇನೆ. ಮತ್ತೆ ನೋಡಿಕೊಂಡು ಬೇಕಿದ್ದರೆ ಹಾಕಿಕೊಳ್ಬೋದು. ಹಾಗೆ ಇಲ್ಲಿ ನಾನು ಒಂದು ಚಿಕ್ಕ ತುಂಡು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಬೆಲ್ಲ ಜಾಸ್ತಿ ಹಾಕಲಿಕ್ಕಿಲ್ಲ, ತುಂಬ ಚಿಕ್ಕ ತುಂಡು ಹಾಕಿದರೆ ಸಾಕು. ಬರೀ ರುಚಿ ಕೊಡಲಿಕ್ಕೆ ಮಾತ್ರ ಬೆಲ್ಲ, ಸಿಹಿ ಆಗಬಾರ್ದು. ಹಾಗೆ ಇದಕ್ಕೆ ಇನ್ನೊಂದು 2 ಕಪ್ ನಾನು ನೀರನ್ನು ಹಾಕಿಕೊಂಡಿದ್ದೇನೆ. ಒಟ್ಟಿಗೆ ನಾನಿಲ್ಲಿ 5 ಕಪ್ ನೀರನ್ನು ಹಾಕಿ ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಗ್ಯಾಸ್ ಆನ್ ಮಾಡಿ ಈ ಸಾಂಬಾರನ್ನು ಕುದೀಲಿಕ್ಕೆ ಇಡಬೇಕು. ಇದು ಕುದೀತಾ ಇರಲಿ. ಕುದಿಯುವಾಗ ಇದಕ್ಕೆ ಪೂರ್ತಿ ಮುಚ್ಚಳ ಮುಚ್ಚಬಾರ್ದು, ಹುಕ್ಕಿ ಬರ್ತದೆ. ಒಂದು ಅರ್ಧ ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡಬೇಕು. ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗಲು ಇಟ್ಟು ಇದಕ್ಕೆ ಸ್ವಲ್ಪ ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೇನೆ. ಬೇರೆ ಯಾವುದೇ ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ಬೋದು. ಹಾಗೆ ಸ್ವಲ್ಪ ಮೆಂತೆಕಾಳು, ಸ್ವಲ್ಪ ಉದ್ದಿನಬೇಳೆಯನ್ನು ಹಾಕಿದ್ದೇನೆ. ನಾನು ಕೈಯ ಅಳತೆಯಲ್ಲಿ ಹಾಕಿದ್ದೇನೆ ಇವತ್ತು. ಹಾಗೆ ಒಂದು 7ರಿಂದ 8 ಕಾಳು ಮೆಣಸು. ಈಗ ಒಂದು ಸಲ ಎಣ್ಣೆ ಬಿಸಿಯಾದ ನಂತರ ಗ್ಯಾಸನ್ನು ಫುಲ್ಲು ಸ್ಲೋ ಮಾಡಿಕೊಳ್ಬೇಕು, ಇಲ್ಲದ್ರೆ ಬೇಗ ಇದು ಕಪ್ಪಗಾಗಿ ಬಿಡ್ತದೆ. ಉದ್ದಿನಬೇಳೆ ಕಪ್ಪಗಾಗಬಾರ್ದು. ಈಗ ಇದಕ್ಕೆ ಒಂದು 5ರಿಂದ 6 ಒಣಮೆಣಸನ್ನು ಹಾಕಿ ಹಾಗೆಯೇ ಸ್ವಲ್ಪ ಕರಿಬೇವನ್ನು ಹಾಕಿ ಗ್ಯಾಸ್ ಫುಲ್ಲು ಸ್ಲೋ ಮಾಡಿಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ಮೆಣಸೆಲ್ಲ ಉಬ್ಬಿ ಬರಬೇಕು ಸ್ವಲ್ಪ, ಅಷ್ಟರವರೆಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಮೆಣಸು ಸರಿಯಾಗಿ ಉಬ್ಬಿ ಬಂದ ಮೇಲೆ ಇಲ್ಲಿ ನಾನು ಸ್ವಲ್ಪ ಇಲ್ಲಿ ಕೊತ್ತಂಬರಿ ಬೀಜವನ್ನು ಹಾಕಿದ್ದೇನೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಮತ್ತು ಜೀರಿಗೆ ಸ್ವಲ್ಪ ಫ್ರೈ ಆಗ್ತಾ ಬರುವಾಗ ಇದಕ್ಕೆ ಒಂದು 3ರಿಂದ 4 ತುಂಡು ತೆಂಗಿನಕಾಯಿಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ತೆಂಗಿನಕಾಯಿ ಜಾಸ್ತಿ ಹಾಕಬಾರ್ದು, ಜಾಸ್ತಿ ಹಾಕಿದರೆ ಸಾಂಬಾರು ಒಳ್ಳೆಯದಾಗೋದಿಲ್ಲ. ಸ್ವಲ್ಪವೇ ಸ್ವಲ್ಪ ಒಂದು 3ರಿಂದ 4 ಪೀಸ್ ತನಕ ಹಾಕಿದರೆ ಸಾಕು. ಆನಂತರ ಒಂದು ಅರ್ಧ ನಿಮಿಷದವರೆಗೆ ಇದರ ಜೊತೆನೇ ಫ್ರೈ ಮಾಡಿ ಆನಂತರ ಗ್ಯಾಸ್ ಆಫ್ ಮಾಡಿ ಇದು ಪೂರ್ತಿ ತಣ್ಣಗಾದ ನಂತರ ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇದನ್ನು ಗ್ರೈಂಡ್ ಮಾಡುವಾಗ ನೀರು ಹಾಕಲಿಕ್ಕಿಲ್ಲ, ನೀರು ಹಾಕದೆ ಇದನ್ನು ಪುಡಿ ಮಾಡಿ ತರಬೇಕು.
ಮಸಾಲೆ ಎಲ್ಲ ಮಿಕ್ಸಿ ಜಾರಿಗೆ ಹಾಕಿದ ನಂತರ ಇದನ್ನು 4 ಸುತ್ತು ಪುಡಿ ಮಾಡಿ ತಂದಿದ್ದೇನೆ. ಇದು ಸ್ವಲ್ಪ ಪುಡಿಯಾದ ನಂತರ ಇದನ್ನು ಸ್ಪೂನಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಒಂದು 3-4 ಸಲ ಇದನ್ನು ಪುಡಿ ಮಾಡಿಕೊಳ್ಬೇಕು. ಇಲ್ಲದಿದ್ದರೆ ಇದು ಸರಿಯಾಗಿ ಪುಡಿ ಆಗೋದಿಲ್ಲ. ನೋಡಿ, ಈಗ ಇದು ಪುಡಿ ಮಾಡಿ ತಂದಿದ್ದೇನೆ. ಇಷ್ಟೇ ಪುಡಿ ಆಗೋದು, ತರಿ ತರಿಯಾಗಿ ಪುಡಿ ಆಗ್ತದೆ, ತುಂಬ ನುಣ್ಣಗೆ ಪುಡಿ ಆಗೋದಿಲ್ಲ. ಕುದಿಲಿಕ್ಕಿಟ್ಟ ತೊಗರಿಬೇಳೆ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಇದಕ್ಕೆ ಗ್ರೈಂಡ್ ಮಾಡಿದ ಈ ಮಸಾಲೆ ಪುಡಿಯನ್ನು ಹಾಕಿಕೊಳ್ಬೇಕು. ನಾನಿಲ್ಲಿ ಎಲ್ಲ ಮಸಾಲೆ ಪುಡಿಯನ್ನು ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಒಂದ್ಸಲ ಇದನ್ನು ಮಿಕ್ಸ್ ಮಾಡಿ. ಇದು ಕುದೀತಾ ಕುದೀತಾ ಕಲರ್ ಕೂಡ ಸಾಂಬಾರಿದು ಕೆಂಪಾಗ್ತದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಹಾಕಿಕೊಳ್ಬೇಕು. ಮೊದಲು ಕೂಡ ಸ್ವಲ್ಪ ಉಪ್ಪು ಹಾಕಿದ್ದೇವೆ. ಮಸಾಲೆ ಪುಡಿ ಹಾಕಿದ ನಂತರ ಗ್ಯಾಸನ್ನು ಫುಲ್ಲು ಸ್ಲೋ ಮಾಡಿಕೊಂಡು ಈ ಸಾಂಬಾರನ್ನು ಕುದಿಲಿಕ್ಕೆ ಬಿಡಬೇಕು. ಕುದಿಯುವಾಗ ಪೂರ್ತಿ ಮುಚ್ಚಳ ಮುಚ್ಚೋದು ಬೇಡ, ಸ್ವಲ್ಪ ಈ ರೀತಿ ಓಪನ್ ಇಟ್ಟು ಇದನ್ನು ಕುದಿಲಿಕ್ಕೆ ಬಿಡಬೇಕು. ಅಷ್ಟರವರೆಗೆ ಇಲ್ಲಿ ಒಗ್ಗರಣೆಗೆ ನಾನಿಲ್ಲಿ ಒಂದು ಪಾತ್ರೆಯನ್ನು ಇಟ್ಟು ಇದಕ್ಕೆ ನಾನಿಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೇನೆ, ಅಥವಾ ಬೇರೆ ಯಾವುದೇ ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ಬೋದು. ಹಾಗೆ ಸ್ವಲ್ಪ ಸಾಸಿವೆ ಹಾಕಿದ್ದೇನೆ. ಸಾಸಿವೆ ಸ್ವಲ್ಪ ಸಿಡಿದ ನಂತರ ಇದಕ್ಕೆ ಇಂಗು ಪುಡಿ ಹಾಕಿಕೊಂಡು ಆನಂತರ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕಿದ್ದೇನೆ. ಬೇಕಾದರೆ ಒಂದೆರಡು ಒಣಮೆಣಸನ್ನು ಕಟ್ ಮಾಡಿ ಹಾಕ್ಬೋದು. ಆನಂತರ ಈ ಒಗ್ಗರಣೆಯನ್ನು ಈ ಸಾಂಬಾರಿಗೆ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಹುಳಿ ಕಡಿಮೆ ಆಗಿತ್ತು, ನೋಡಿಕೊಂಡು ಸ್ವಲ್ಪ ಹುಣಸೆ ರಸವನ್ನು ಕೂಡ ಹಾಕಿದ್ದೇನೆ. ಉಪ್ಪು ಹುಳಿ ಎಲ್ಲ ಕಡಿಮೆ ಇದ್ದರೆ ಈಗ ಹಾಕಿಕೊಳ್ಬೇಕು. ಹಾಗೆ ಖಾರ ಕಡಿಮೆ ಇದ್ದರೆ ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕ್ಬೋದು. ಸಾಂಬಾರು ಪುಡಿ ಹಾಕಿದ ನಂತರ ಗ್ಯಾಸ್ ಸ್ಲೋ ಇಟ್ಟು ಇದನ್ನು 10 ನಿಮಿಷದವರೆಗೆ ಕುದಿಸಿಕೊಳ್ಬೇಕು. ಸಾರಿಗೆ ಸಾಂಬಾರಿಗೆ ಸಾವಿರ ಕುದಿ ಅಂತ ಹೇಳ್ತಾರೆ. ಇದು ಕುದಿದಷ್ಟು ರುಚಿ ಜಾಸ್ತಿ. ಈ ಸಾಂಬಾರು ನಾವು ಎಷ್ಟು ಕುದಿಸುತ್ತೇವೆ ಅಷ್ಟು ಮರುದಿನಕ್ಕೆ ಕೂಡ ಇದು ತುಂಬಾ ರುಚಿಯಾಗಿರೋದು. ಪರಿಮಳ ಎಲ್ಲಿಂದ ಎಲ್ಲಿವರೆಗೆ ಬರ್ತದೆ. ಈಗ ಒಂದ್ಸಲ ಇದು ಚೆನ್ನಾಗಿ ಕುದಿದ ನಂತರ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಆನಂತರ ಕೂಡ ಇದನ್ನೊಂದು ಸ್ವಲ್ಪ ಹೊತ್ತು ಕುದಿಸಿಕೊಳ್ತಾ ಇದ್ದೇನೆ. ನನಗೆ ತೊಗರಿಬೇಳೆ ತುಂಬ ಬೇಯಬಾರ್ದು, ಹಾಗಾಗಿ ನಾನು ತೊಗರಿಬೇಳೆಯನ್ನು ಜಾಸ್ತಿ ಬೇಯಿಸಿಕೊಂಡಿಲ್ಲ. ನಿಮಗೆ ಬೇಕಿದ್ದರೆ ಜಾಸ್ತಿ ಬೇಯಿಸಿಕೊಳ್ಬೋದು, ಆದರೆ ಈ ರೀತಿ ಬೇಯಿಸಿಕೊಂಡ್ರೆ ಈ ಸಾಂಬಾರು ತುಂಬಾ ರುಚಿ. ಈಗ ನೋಡಿ, ಸಾಂಬಾರು ರೆಡಿ ಆಗಿದೆ. ಇದು ಅನ್ನಕ್ಕಾಗಲಿ ಅಥವಾ ಇಡ್ಲಿಗಾಗಲಿ ತಿನ್ನಲಿಕ್ಕೆ ತುಂಬಾ ಒಳ್ಳೆಯದಾಗ್ತದೆ. ಒಂದು ಸಲ ಮಾಡಿ ನೋಡಿ. ಹಾಗೆ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.